ಸೊ ಒಂದು ವರ್ಷದಿಂದ ಸೊ ಫೋರ್ ಟೈಮ್ಸ್ ನಾವು ಅರೆಕಾ ಸ್ಪೆಷಲ್ ಕೊಟ್ಟಿದ್ದೀವಿ. ಪ್ಲಸ್ ಹೆಚ್ಚು ಕಮ್ಮಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ನಮಗೆ ಡ್ರಾಪಿಂಗ್ಸ್ ಇಲ್ಲ. ಇನ್ನು ಡಯಾಂಚ್ ಹಾಕಿದ್ವಿ, ಇದನ್ನು ಮಲ್ಚ್ ಮಾಡಿದ್ದೀವಿ ಈಗ.
ಹ್ಮ್ ಹ್ಮ್
ಸೊ ಡಿಪಾರ್ಟ್ಮೆಂಟಲ್ಲಿ ಅವೈಲಬಲ್ ಇರುತ್ತೆ.
ನೀವು ಹೇಳ್ತಾ ಇರೋದು ನೈಂಟಿ ಫೈವ್ ಪರ್ಸೆಂಟ್ ಡ್ರಾಪಿಂಗ್ಸು ಕಡಿಮೆ ಆಗಿದೆ.
ಡ್ರಾಪಿಂಗ್ಸ್ ಕಮ್ಮಿ ಆಗೋಗ್ಬಿಟ್ಟಿದೆ. ಅಡಿಕೆ ತೋಟ ಬಂದ್ಬಿಟ್ಟು ಯಾವಾಗಲೂ ಈಗ ಎಲ್ಲ ರೈತರು ಹೇಳ್ತಿರೋದು ಡ್ರಾಪಿಂಗ್ಸ್ ವಿಷಯ.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ಇವತ್ತು ನಿಮಗೆ ಒಬ್ಬ ವಿಶೇಷ ಸಾವಯವ ಕೃಷಿಕನನ್ನ ಪರಿಚಯ ಮಾಡಿಕೊಡ್ತೇವೆ. ನಾಲ್ಕು ವರ್ಷದಿಂದ ಸಾವಯವ ಕೃಷಿ ಮಾಡುತ್ತಿರುವ ಈ ಕೃಷಿಕ ನಾಲ್ಕು ರಾಜ್ಯ ಮಟ್ಟದ ಕೃಷಿ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಎಲ್ಲಾ ರೀತಿಯಲ್ಲೂ ಲಾಭ ಹೆಚ್ಚಿಸಿಕೊಳ್ಳುತ್ತಿರುವ ಆ ಕೃಷಿಕ ಯಾರು, ಅವರ ತಂತ್ರ ಹಾಗೂ ಮಂತ್ರ ಏನು ಅಂತ ತಿಳಿಯೋಣವೇ?
ಅರೆ, ಎಂಥ ಸುಂದರಮಯ ಅಡಿಕೆ ತೋಟ! ಕಪ್ಪು ಮಣ್ಣಿನಲ್ಲಿ ಶಿಸ್ತಿನ ಸಿಪಾಯಿಗಳಂತೆ ನಿಂತು ಉತ್ತಮ ಫಸಲಿನ ಪೋಷಾಕು ತೊಟ್ಟಂತೆ ನಿಂತಿರುವ ಸಾಲು ಸಾಲು ಅಡಿಕೆ ಮರಗಳು ತನ್ನ ಹಸಿರಿನಿಂದ ತಂಪಾದ ಉಸಿರನ್ನು ಕಂಪನ್ನು ಬೀರುತ್ತಾ ಮೋಡಿ ಮಾಡುತ್ತಿರುವ ಈ ಸುಂದರ ಅಡಿಕೆ ತೋಟ ಕೃಷಿಕನ ಧ್ಯಾನ, ಸನ್ಮಾನ, ಹೆಮ್ಮೆಯ ಪ್ರತೀಕವಾಗಿ ಶೋಭಿಸುತ್ತಿವೆ. ಮರಗಳಿಗೆ ಜೋತು ಬಿದ್ದ ಅಡಿಕೆ ಗೊಂಚಲುಗಳು ವಿಶಿಷ್ಟ ಸಂದೇಶವನ್ನ ಸಾರುತ್ತಿದೆ. ಇಂತಹ ಸಮೃದ್ಧ ಸುಂದರಮಯ ಅಡಿಕೆ ತೋಟ ಕಂಡುಬಂದಿದ್ದು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿಯಲ್ಲಿ. ಸತತ ನಾಲ್ಕು ವರ್ಷದಿಂದ ಸಾವಯವ ಕೃಷಿ ಮಾರ್ಗ ಅಳವಡಿಸಿಕೊಂಡಿರುವ ರೈತ ಆಶಿತ್ ಅವರು ತಮ್ಮ ಒಂದು ಎಕರೆ ಅಡಿಕೆ ತೋಟಕ್ಕೆ ಡಾಕ್ಟರ್ ಸಾಯಿಲ್ ಅರೆಕಾ ಸ್ಪೆಷಲ್ ಬಳಸಿ ಹಲವಾರು ಸಮಸ್ಯೆಗಳನ್ನ ದೂರ ಮಾಡಿಕೊಂಡಿರುವುದಲ್ಲದೆ ಇಳುವರಿಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ಕೃಷಿಕರ ಪಾಲಿಗೆ ಅತ್ಯುತ್ತಮ ಮಾರ್ಗದರ್ಶಕವಾಗಿರುವ ಆಶಿತ್ ಅವರು ತಮ್ಮ ಕೃಷಿ ಅನುಭವವನ್ನ ನಮ್ಮ ಪ್ರತಿನಿಧಿ ಚರಣ್ ಅವರ ಜೊತೆ ಹಂಚಿಕೊಂಡಿದ್ದು ಹೀಗೆ.
ನಮಸ್ಕಾರ, ಇವತ್ತು ನಾವು ಬೇಲೂರು ತಾಲೂಕು ಹಾಸನ ಜಿಲ್ಲೆಯಲ್ಲಿದ್ದೀವಿ. ಹಳೆಬೀಡು ಹೋಬಳಿ ಬರುತ್ತೆ. ಸೊ ನಮ್ಮ ರೈತರಾದ ಆಶಿತ್ ಇವರು ಬಂದು ಫೋರ್ ಇಯರ್ಸಿಂದ ಕಂಪ್ಲೀಟ್ ಸಾವಯವ ಕೃಷಿಯಲ್ಲಿ ಅಳವಡಿಸ್ಕೊಂಡು ಆಲ್ಮೋಸ್ಟ್ ಲಾಸ್ಟ್ ಇಯರು ಒಂದು ನಾಲ್ಕು ಸ್ಟೇಟ್ ಅಗ್ರಿಕಲ್ಚರ್ ಅವಾರ್ಡ್ಸು ಪಡೆದಿದ್ದಾರೆ.
ಸೊ ಇದಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಸೊ ಇದಕ್ಕೊಂದು ಕಾರಣ ನಮಗೆ ಸಾವಯವದಲ್ಲಿ ಬೆಳೀತಿದ್ದೇನೆ, ಅದೇ ಕಾರಣ ನನಗೆ. ಸೊ ಅದಕ್ಕೆ ಈಗ ಒಂದು ತ್ರೀ ಇಯರ್ಸಿಂದ ನನಗೆ ಡಾಕ್ಟರ್ ಸಾಯಿಲ್ ಅನ್ನೋದು ಒಂದು ಆರ್ಗ್ಯಾನಿಕ್ ಮೆನ್ಯೂರ್ ಬಗ್ಗೆ ನನಗೆ ಗೊತ್ತಿತ್ತು. ಸೊ ನಮ್ಮ ಸಂಸ್ಥೆ ನಮ್ಮದು ರೈತ ಬಂಧು ಸಹಕಾರ ಸಂಘ ಅಂತ ನಮ್ಮ ಹಾಸನಲ್ಲಿ ಒಂದು ಸಂಘ ಮಾಡಿದ್ದೀವಿ. ಸೊ ಅಲ್ಲಿಂದ ನಮಗೆ ಹುಲ್ನಾಚೆಗೌಡರು ಪರಿಚಯ ಆದರು. ಪರಿಚಯ ಆಯಿತು. ಬಟ್ ಎರಡು ವರ್ಷ ನಮಗೂ ಸಾವಯವ ಬಗ್ಗೆ ಡೌಟ್ಸ್ ಇತ್ತು, ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅನ್ನೋ ಡೌಟ್ಸ್ ಇತ್ತು. ಬಟ್ ಲಾಸ್ಟಿಗೆ ನಮಗೆ ಕೆಮಿಕಲ್ ಮೆನ್ಯೂರಲ್ಲಿ ನಮ್ಗೆ ಈಲ್ಡಿಂಗ್ ಎಲ್ಲ ಕಮ್ಮಿ ಆದಾಗ ಸೊ ನಾವು ಯಾಕೆ ಟ್ರೈ ಮಾಡಬಾರ್ದು ಒಂದ್ಸಲ ಅಂತೇಳಿ ನಾವು ಒಂದು ಎರಡು ಮೂರು ಬೆಳೆಗೆ ನಾನು ಟ್ರೈ ಮಾಡಿದೆ ಅಟ್ ಎ ಟೈಮು. ಸೊ ಅದು ಸಕ್ಸಸ್ ಆಯಿತು. ಈಗ ನಮ್ದು ಎಲ್ಲ ಕ್ರಾಪ್ಸ್ಗಳು ಸಮಗ್ರ ಕೃಷಿಲಿ ಸೊ ಸಾವಯವದಲ್ಲೇ ಬರ್ತಾ ಇರೋದು, ತುಂಬ ಚೆನ್ನಾಗೂ ಬರ್ತಾ ಇದೆ, ಖರ್ಚು ಕಮ್ಮಿಯಾಗಿ ಬರ್ತಾ ಇದೆ ಸರ್ ನಮಗೆ. ಸೊ ಅದರಲ್ಲಿ ನಮಗೆ ಹುಲ್ನಾಚೆಗೌಡರಿಗೆ ನಮ್ಮ ಮೈಕ್ರೋಬಿ ಆಗ್ರೋ ಸಂಸ್ಥೆಗಂತೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಇದು ಅಡಿಕೆ ತೋಟ ಎಷ್ಟು ಬರುತ್ತೆ ಸರ್ ಟೋಟಲು?
ಸರ್ ಇದು ಒನ್ ಎಕರ್ ಬರುತ್ತೆ.
ಒನ್ ಎಕರ್ ಬರುತ್ತೆ.
ಹ್ಞೂ
ಓಕೆ. ಸೊ ಇದೆಲ್ಲ ನೀವು ಹೆಂಗ್ ರೆಡಿ ಮಾಡ್ಕೊಂಡ್ರಿ ಮತ್ತೆ ಸ್ವಲ್ಪ ಎಷ್ಟು ಏನು ಗೊಬ್ಬರ ಕೊಡ್ತೀರಾ, ಇದೆಲ್ಲ ನಮಗೆ ಸ್ವಲ್ಪ ಹೇಳ್ತೀರಾ ಹೆಂಗೆ ಅಂತ?
ಸರ್, ಈಗ ಅಡಿಕೆ ತೋಟ ಬಂದ್ಬಿಟ್ಟು ಯಾವಾಗಲೂ ಈಗ ಎಲ್ಲ ರೈತರು ಹೇಳ್ತಿರೋದು ಡ್ರಾಪಿಂಗ್ಸ್ ವಿಷಯ.
ಹೌದು.
ಸೊ ಎಲ್ಲರ ಹತ್ರ ನಮಗೆ ಡ್ರಾಪ್ ಆಗ್ತದೆ, ಏನು ಕೊಟ್ಟರು ಎಲ್ಲ ಕೊಡಿದ್ರೆ ಡ್ರಾಪ್ ಆಗ್ತದೆ ಅಂತ ಅಂದರು. ಸೊ ಅದೇ ಪ್ರಾಬ್ಲಮ್ ನಮಗೂ ಇತ್ತು.
ಓಕೆ.
ಸೊ ಈಗ ಮುಂಚೆ ಎಲ್ಲ ಅಷ್ಟಿರಲಿಲ್ಲ, ಈಗ ಒಂದು ಟೂ ತ್ರೀ ಇಯರ್ಸಿಂದ ಇದೊಂದು ಒಂದು ಇಶ್ಯೂ ಆಗ್ಬಿಟ್ಟಿದೆ ಎಲ್ಲರಿಗೂ, ಎಲ್ಲ ಕಡೆನೂ ಇದೆ ಡ್ರಾಪಿಂಗ್ಸು.
ಹೌದು ಸರ್, ಎಲ್ಲ ಕಡೆ ನಾವು ಕೇಳ್ತೀವಿ.
ಅದ್ರ ಮೇಲೆ ನಾನೀಗ ಒಂದು ವರ್ಷದಿಂದ ಇದ್ರ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ.
ಓಕೆ.
ಸೊ ಒಂದು ವರ್ಷದಿಂದ ಸೊ ಫೋರ್ ಟೈಮ್ಸ್ ನಾವು ಅರೆಕಾ ಸ್ಪೆಷಲ್ ಕೊಟ್ಟಿದ್ದೀವಿ, ಪ್ಲಸ್ ನಮ್ಮ ದನಿನ ಗೊಬ್ಬರ ಇವು ಅಪ್ಲೈ ಮಾಡಿದ್ದೀವಿ.
ದನದ ಗೊಬ್ಬರ ಕೊಟ್ಟಿದ್ದೀರಾ. ಓಕೆ
ಸೊ ಈಗ ಹೆಚ್ಚು ಕಮ್ಮಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟಷ್ಟು ನಮಗೆ ಡ್ರಾಪಿಂಗ್ಸ್ ಇಲ್ಲ. ಇನ್ನು ಫೈವ್ ಪರ್ಸೆಂಟ್ ಅದನ್ನು ನಾವೇನು ಮಾಡೋಕ್ಕಾಗಲ್ಲ, ನಾವು ಮ್ಯಾಕ್ಸಿಮಮ್ ನಾವು ಕವರ್ ಮಾಡಿದ್ದೀವಿ,
ಓಕೆ, ನೀವು ಹೇಳ್ತಾ ಇರೋದು ನೈಂಟಿ ಫೈವ್ ಪರ್ಸೆಂಟ್ ಡ್ರಾಪಿಂಗ್ಸು ಕಡಿಮೆ ಆಗಿದೆ.
ಡ್ರಾಪಿಂಗ್ಸ್ ಕಮ್ಮಿ ಆಗೋಗ್ಬಿಟ್ಟಿದೆ.
ಓಕೆ, ಅದು ಹೆಂಗಾಗಿರ್ಬೋದು ಅಂತ ನೀವು ಟೆಕ್ನಿಕಲಿ ನಿಮ್ ನಿಮ್ಗೆ ಗೊತ್ತಿರೋ ಪ್ರಕಾರ ನೀವು ಹಿಂಗೆ ಹೇಳ್ತೀರಾ?
ಸೊ ಈಗ ಏನಾಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಮನುಷ್ಯ ಅಂದರೆ ಬರೀ ನೀರು ಕುಡ್ಕೊಂಡು ನಾವು ಇರೋಕ್ಕಾಗಲ್ಲ.
ಕರೆಕ್ಟ್.
ಸೊ ಇದೇ ಥರ ನಾವು ಭೂಮಿಗೂ ಅಷ್ಟೇ ನ್ಯೂಟ್ರಿಷನ್ ನಾವು ಕೊಡಲೇಬೇಕು. ಭೂಮಿಲಿ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಮಾತ್ರ ತಗೊಳತ್ತೆ.
ಹೌದು
ಈಗ ಆರ್ಗ್ಯಾನಿಕ್ ಒಬ್ಬರು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾರೆ ಅಂದರೆ ಸೊ ನಾವು ಈಲ್ಡ್ ಕೊಡೋಕ್ಕಾಗಲ್ಲ ನಮಗೆ.
ಹೌದು
ನಾವು ನಾವು ಮಾಡ್ತಾ ಇರೋದು ಇದನ್ನು, ನಾವು ಇದನ್ನು ಬಿಸ್ನೆಸ್ ಥರ ತಗೊಬೇಕು. ನಾವು ಬರೀ ಅಗ್ರಿಕಲ್ಚರ್ ಮಾಡ್ಕೊಂಡ್ರೆ ನಾವು ಹೆಂಗೆ ಬದುಕೋದು ಅಲ್ವಾ?
ಹೌದು ಹೌದು.
ನಮಗೆ ಇದರಿಂದ ಬರಬೇಕು. ಈಗ ಒಂದು ಎಕರೆಲ್ಲಿ ನಾನು ಈಗ ಅಗ್ರಿಕಲ್ಚರ್ ನಾನು ಮಾಡ್ತಾ ಇದ್ದೀನಿ ಅಂದರೆ ನನ್ನ ಉದ್ದೇಶ ಇರೋದು ಒಂದು ಎಕರೆಯಲ್ಲಿ minimum income four to five lakhs ನಾನು ಅರ್ನ್ ಮಾಡಬೇಕು ಪ್ರತಿ ಎಕರೆಯಲ್ಲಿ.
ಇನ್ಕಮ್ ಮಾಡುವ. ಹೌದು.
ಸೊ ಆ ಥರ ಪ್ಲ್ಯಾನ್ ಮಾಡಿ ನಾವು ಇದಕ್ಕೆ ಅಗ್ರಿಕಲ್ಚರ್ ಮಾಡ್ತಾರೆ. ಇದೇ ಥರ ಪ್ರತಿಯೊಂದು ಎಕರೆನೂ ನಾನು ತಗೊಳ್ತಾ ಇದ್ದೀನಿ. ಸೊ ಮುಂಚೆ ನಾನು ತೋರಿಸಿ ನಿಮಗೆ ಪಪ್ಪಾಯದಲ್ಲಿ ತೋರಿಸಿದ್ದೀನಿ, ರೋಸ್ಗಳಲ್ಲಿ ತೋರಿಸಿದ್ದೀನಿ, ಬಾಳೆಯಲ್ಲಿ ತೋರಿಸಿದ್ದೀನಿ.
ಹ್ಞೂ ಹ್ಞೂ. ಹೌದು
ಸೊ ಅದೇ ಥರ ಇದಕ್ಕೂ ನಾನು ಕೈ ಹಾಕಿದೆ.
ಹೌದು ಹೌದು.
ಸೊ ನಮ್ಮ ತಂದೆಗೆ ಒಂದು ವರ್ಷ ನನ್ನ ಕೈಗೆ ಬಿಟ್ಬಿಡಿ ಇದನ್ನ, ಅದೇನಿದೆ ನಾನು ನೋಡ್ಕೊಂತೀನಿ, ಇದನ್ನ ಮಾತಾಡೋಕೆ ಹೋಗ್ಬಿಡಿ, ಅದೇನಾರು ಇರಲಿ ನಾನು ಮಾಡ್ತೀನಿ ಅಂತೇಳಿ ನಾನು ತಗೊಂಡಾಗ ಇವತ್ತು ರಿಸಲ್ಟ್ ವಿತ್ ಇನ್ ಇಯರಲ್ಲಿ ರಿಸಲ್ಟ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಮತ್ತೇನೆ ಓಕೆ.
ಹ್ಞೂ
ಸೊ ಮತ್ತೆ ಇದು ಈಲ್ಡಿಂಗ್ ವೈಸು ಏನು ಏನು ಅನ್ಸುತ್ತೆ ಸರ್?
ಸೊ ಹೋದ್ಸಲಿ ಐವತ್ತೇಳು ಕ್ವಿಂಟಾಲ್ ರೀಚ್ ಆಗಿತ್ತು.
ಹ್ಞೂ
ಸೊ ನನ್ನ ಲೆಕ್ಕ ಅಷ್ಟು ಒಂದು ತೊಂಬತ್ತು ಕ್ವಿಂಟಾಲ್ ನಾನು ರೀಚ್ ಆಗ್ಬೋದು ಅನ್ಕೊಂಡು ಹ್ಞೂ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಈ ಸತಿ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ ನೈಂಟಿ ಅಂದರೆ ಆಲ್ಮೋಸ್ಟ್ ಒಂದು ಡ almost double Almost double
Double. So ಈಗ ಒಂದು ಮೂವತ್ತು ಕ್ವಿಂಟಾಲ್ ನಮಗೆ ಜಾಸ್ತಿ ಆದರೂ ಇವತ್ತಿನ ರೇಟ್ ಪ್ರಕಾರ ಒಂದೊಂದು ಕಾಲು ಲಕ್ಷ ನನಗೆ ಈಲ್ಡಿಂಗ್ ಜಾಸ್ತಿ ಆಯಿತು ದುಡ್ಡು ಅಲ್ವಾ.
ಹೌದು ಹೌದು ಹೌದು
ಸೊ ಅದು ರೈತಂಗೆ ಪ್ರಾಫಿಟ್ ಅಲ್ಲ, ರೈತಂಗೆ ಬೇಕಾದ್ರೆ ಪ್ರಾಫಿಟ್ ಬರಬೇಕಷ್ಟೇ. ಸೊ ಅದಕ್ಕೆ ನಾವೇನು ಕೆಲಸ ಮಾಡ್ಬೇಕು ಅದನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ಹೌದು ಕರೆಕ್ಟ್ ಕರೆಕ್ಟು.
ಸೊ ನೀರು ನಾವೇನು ಹೆವಿ ಕೊಟ್ಟಿಲ್ಲ. ಸೊ ಬೇಸಿಗೆಲ್ಲ ಟೆನ್ ಡೇಸ್ ಒನ್ಸ್ ಕೊಟ್ಟರೆ ಮುಗಿದೋಯ್ತು ಅಷ್ಟೇ ನೀರು ಕೊಡ್ತಾ ಇದ್ವಿ.
ಹ್ಞೂ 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 ಟೆನ್ ಡೇಸ್ ಒಂದ್ಸತಿ ನೀರು ಕೊಡ್ತೀರಾ?
ಏನು ಹೆವಿಯಾಗಿ ನೀರು ಕಟ್ಟೋದಾಗಲಿ ಅವೆಲ್ಲ ನಾವು ಇಲ್ವೇ ಮೊದಲೆಲ್ಲ ಕಟ್ತಿದ್ವಿ, ಮೊದಲು ನಮಗೂ ಗೊತ್ತಿರಲ್ಲ, ಹಾಯಿಸ್ತಿದ್ವಿ, ತುಂಬ ನೀರು ವೇಸ್ಟ್ ಮಾಡ್ತಿದ್ವಿ.
ಟೂ ಡೇಸ್ ತ್ರೀ ಡೇಸ್ಗೆ ಒಂದ್ಸತಿ ಅಲ್ಲ?
ಒಂದು ಸ ಸುಮ್ಮನೆ ಕೊಡ್ತಾ ಇರೋದೆ, ಇದು ಇದು ನೆನೆಯೋಕ್ಕೆ ಪೂರ್ತಿ ಒಂದು ಮೂರು ದಿನ ಬೇಕು.
ಹ್ಞೂ
ಸೊ ಮತ್ತೆ ಅರ್ಧ ಮತ್ತೆ ಕೊಡು ನೀರು. ಈಗ ಏನಿಲ್ಲ, ಈಗ ಆರಾಮ್ ಅಗ್ರಿಕಲ್ಚರಲ್ಲೇ ಆರಾಮಾಗಿದ್ದೀವಿ.
ಹ್ಞೂ ಹೌದು. ಇವಾಗ ತುಂಬ ರೈತರು ನಮ್ಗೆ ಗೊತ್ತಿರೋ ಪ್ರಕಾರ ಮತ್ತು ನಮ್ಮ ಫೀಡ್ಬ್ಯಾಕ್ ಬರೋದ್ ಪ್ರಕಾರ ಏನು ಮಾಡ್ತಾರೆ ಅಂದರೆ ಅತಿ ಹೆಚ್ಚು ನೀರು ಕೊಡ್ತಾರೆ ಅಡಿಕೆಗೆ.
ಹ್ಞೂ ಹ್ಞೂ
ಸೊ ಅದು one of the reason actually, ಕಾಯ ಇದು ಹರಳುದ್ರೋದು ಅದೆಲ್ಲ ಒನ್ ಆಫ್ the reason ಅದು.
ಹೌದು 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 ಹೌದು
ಸೊ ನೀವು ನೀರು ಒಂದು ಟೆನ್ ಡೇಸ್ಗೆ ಒಂದ್ಸತಿ ಕೊಡ್ತೀರಾ?
ಟೆನ್ ಡೇಸ್ ಒಂದ್ಸಲಿ ಕೊಡೋ, ಒಂದ್ಸಲಿ ಚೆನ್ನಾಗಿ ಕೊಟ್ಬಿಟ್ಟು ನಿಲ್ಲಿಸ್ಬಿಡ್ತೀವಿ.
ಹ್ಞೂ ಅದೇ, ಬಟ್ ಸಾವಯವ ಕೃಷಿಯಲ್ಲಿ ನೀರು ಕಡಿಮೆ ಕೊಟ್ಟರೆ ತೊಂದರೆ ಇಲ್ಲ. ಬಟ್ ಅದೇ ರಾಸಾಯನಿಕ ಗೊಬ್ಬರ ಅಲ್ಲಿ ಅಷ್ಟು ನೀರು ಕೊಟ್ಟರೆ ನನಗೆ ಗೊತ್ತಿಂಗ್ ಜಾಸ್ತಿ ಕೊಡಬೇಕು ನೀರು.
ಹೌದು ಹೌದು ಹೌದು.
ಓಕೆ, ಸೊ ಈಲ್ಡಿಂಗು ಓಕೆ. ಮತ್ತು ಇದು ಭೂಮಿಯಲ್ಲಿ ನೀವು ಕಳೆನಾಶಕ ಈ ಥರ ಏನು ಹೊಡಿತೀರಾ?
ಹ್ಞೂ ಇಲ್ಲ ಸರ್, ಕಳೆನಾಶಕ ಇಲ್ವೇ ಇಲ್ಲ.
ಎಷ್ಟು ದಿವಸ ಆಯಿತು ನೀವು ಸ್ಟಾಪ್ ಮಾಡಿ ಕಳೆನಾಶಕ?
ನಾವು ನಾವು ನಮ್ಮದು ಹೊಡೆದೇ ಇಲ್ಲ ಸರ್ ಇದಕ್ಕೆ.
ಹ್ಞೂ
ನಾವು ಹೆಚ್ಚು ಆಲ್ಮೋಸ್ಟ್ ನಾವು ಹೊಡೆಯೋದೇ ಇಲ್ಲ. ನಾವು ಯಾವ ಅಡಿಕೆ ಪಟ್ಟೆ ಆಗಲಿ ಏನೂ ಇಲ್ಲ, ಇಲ್ಲಿಂದ ಇನ್ನೂ ಹೊರಗಡೆಯಿಂದ ತಗೊಂಬಂದು ಇದಕ್ಕೆ ಹಾಕ್ಬಿಡ್ತೀವಿ.
ಹಾಂ
ಏನು ತಗ ಬೇರೆಯವ್ರ ತೋಟದ ಸೋಗೆ ಸಿಕ್ಕರು ತಂದು ಇದ್ರೊಳಕ್ಕೆ ಹಾಕ್ಬಿಟ್ಟು ಮಲ್ಚ್ ಮಾಡ್ತೀವಿ.
ಓಕೆ ಓಕೆ
ಸೊ ಈ ಡಯಾಂಚ್ ಹಾಕಿದ್ವಿ, ಇದನ್ನು ಮಲ್ಚ್ ಮಾಡಿದ್ದೀವಿ ಈಗ. ಸೊ ಡಿಪಾರ್ಟ್ಮೆಂಟಲ್ಲಿ ಅವೈಲಬಲ್ ಇರುತ್ತೆ, ರೈತರುಗಳು ತಗೊಬೇಕು.
ಹ್ಞೂ ಹ್ಞೂ ಹ್ಞೂ
ರೈತರುಗಳು ತಗೊಳ್ಳಲ್ಲ.
ಹ್ಞೂ
ನಾನು ನಮ್ಮ ಹತ್ರ ಎಲ್ಲ ಮೂಡಿಗೆರೆಗೆ ಹೋಗಿ ತಗೊಬಂದು ಹಾಕಿ ಬೆಳೆಸಿ ಮಲ್ಚ್ ಮಾಡಿದ್ದೀನಿ.
ಹ್ಞೂ
ಸೊ ಅವಾಗ ಏನಾಗುತ್ತೆ, ನಮಗೆ ಕಳೆ ಬರೋದು ತಲೆ ಬಿಸಿನೇ ಇಲ್ಲ.
ಹೌದು
ಈ ಕಡೆ ಇಂಡೈರೆಕ್ಟಾಗಿ ನಮಗೆ ಮೆನ್ಯೂರ್ ಸಿಕ್ತು, ಗ್ರೀನ್ ಮೆನ್ಯೂರ್ ಸಿಕ್ಕುತ್ತೆ. ಸೊ ಕಳೆ ಮಾಡಿ ಅದಕ್ಕೆ ಬೇಯಿಸಿ ಹೊಡೆದು ಅದಕ್ಕೆ ಕಳೆನಾಶಕ ಹೊಡೆಯೋ ದುಡ್ಡಲ್ಲಿ ನೀವು ಅದನ್ನು ಮಾಡಿದ್ರೆ ವರ್ಷದಲ್ಲಿ ಮೂರು ಸಲ ಮಾಡಿದ್ರೆ ಉಳುಮೆನೂ ಕಮ್ಮಿ ಆಗುತ್ತೆ.
ಹೌದು ಹೌದು
ಸೊ ಗ್ರೀನ್ ಮೆನ್ಯೂರು ಜಾಸ್ತಿ ಆಗುತ್ತೆ.
ಹೌದು
ಸೊ ಆಟೋಮೆಟಿಕ್ ಈಲ್ಡ್ ಜಾಸ್ತಿ ಆಗುತ್ತೆ, ಮಾಯಿಶ್ಚರ್ ಕಂಟೆಂಟ್ ತುಂಬ ಚೆನ್ನಾಗಿರುತ್ತೆ ನಿಮಗೆ.
ಹೌದು ಹೌದು ಹೌದು
ನೀವು ಈಗ ಏನಾದ್ರು ಲೇಟಾಗಿ ನಾವು ಹಾಕಿದ್ರೆ ಅಪ್ ಟು ಡಿಸೆಂಬರ್ ತನಕ ನಾವು ಮಾಯಿಶ್ಚರ್ ತಗೊಬೋದು, ನೀರಿಲ್ದಲೇ ಮಾಯಿಶ್ಚರ್ ತಗೊಬೋದು.
ಕರೆಕ್ಟ್ ಕರೆಕ್ಟ್.
ಅದೆಲ್ಲ ನಾನು ಮಾ ಸ್ಟಡಿ ಮಾಡಿದ್ದೀನಿ.
ಹ್ಞೂ ಸ್ಟಡಿ ಮಾಡಿದ್ದಾರೆ ಸ್ಟಡಿ ಮಾಡಿದ್ದೀರ ಯಾಕಂದರೆ ಈ ಡೀಟೇಲ್ಸ್ ವೆರಿ ಇಂಪಾರ್ಟೆಂಟ್.
ಹ್ಞೂ ಈಗ ಒಂದು ತಿಂಗಳು ನಾವು ನೀರು ಉಳಿದ್ರೆ ಸೊ ಅದನ್ನು ಮತ್ತೆ ಎರಡು ತಿಂಗಳು ನೀರು ಉಳಿಸ್ಕೊಬೋದು, ಪೋಸ್ಟ್ಪೋನ್ ಮಾಡ್ಬೋದು ನೀರನ್ನ.
ಹ್ಞೂ ಹೌದು. ನೋಡಿ, ಈ ಡೀಟೇಲ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹೌದು
ಯಾಕಂದರೆ ರೈತರಿಗೆ ಮೋರ್ ದೆನ್ ಎನಿಥಿಂಗ್ ಏನಂದರೆ ಅರಿವಿರಲ್ಲ ನಂಗೆ ಗೊತ್ತಿದ್ದಂಗೆ.
ಹೌದು.
ಬಟ್ ನೀವು ಪ್ರಾಕ್ಟಿಕಲಿ ನೀವು ಒಂದೊಂದು ನೋಡಿ ಇದು ಮಾಡಿದಾಗ ನಿಮಗೂ ಒಂದು ನಾಲೆಜ್ ಬರುತ್ತೆ.
ಯಾಕಂದರೆ ಈಗ ನಾನೊಂದು ಹತ್ತು ವರ್ಷದಿಂದ ಮಿನಿಮಮ್ ಒಂದು ಮೂವತ್ತು ಲಕ್ಷ ರೂಪಾಯಿ ಬಾವಿಗೆ ಖರ್ಚು ಮಾಡಿರೋದು.
ಹ್ಞೂ
ಹಂಗಾಗಿ ನೀರಿನ ಬೆಲೆ ನನಗೆ ಗೊತ್ತು.
ಹೌದು.
ಫಸ್ಟ್ ನಮ್ಮ ಹತ್ರ ಒಂದು ನೀರಿತ್ತು, ಒಂದು ಬಾವಿಲೇ ಇಪ್ಪತ್ತು ಎಕರೆ ತೋಟ ಮೇಂಟೈನ್ ಆಗ್ತಾಯಿತ್ತು.
ಹ್ಞೂ
ಸೊ ಅದು ಯಾವಾಗ ನೀರು ಇಪ್ಪತ್ತಡಿಯಿಂದ ಸಾವಿರದ ಅಡಿಗೆ ಹೋದ್ವೋ, ನಮ್ಮ ದುಡ್ಡು ಯಾವಾಗ ಹೋಗೋಕೆ ಶುರು ಆಯಿತು, ನಮ್ಗೆ ಯಾಕೆ ಸಾಲ ಬರುತ್ತೋ, ಸೊ ಅವಾಗ ಇದರಲ್ಲಿ ಇನ್ನೂ ಏನು ಆಲ್ಟ್ರ್ ಮಾಡ್ಬೋದು, ಇನ್ನೂ ಏನು ಆಲ್ಟ್ರ್ ಮಾಡ್ಬೋದು ಅಂತ ಈ ಥರ ಎಲ್ಲ ಮಾಡ್ಕೊಂಡಾಗ ಸೊ ಈಗ ಈಸಿ ಆಗಿದೆ.
ಹ್ಞೂ ಓಕೆ ಓಕೆ ಸೊ ಒಳ್ಳೆಯ ವಿಚಾರ ಶೇರ್ ಮಾಡೋದಕ್ಕೆ ತುಂಬ ತುಂಬ thank you sir.
Okay, ನಮಸ್ಕಾರ.
ಭೂಮಿಗೆ ರಾಸಾಯನಿಕವೆಂಬ ವಿಷವನ್ನ ತಾಕಿಸದೆ ಸಾವಯವ ಕೃಷಿ ಮಾರ್ಗವನ್ನ ಅನುಸರಿಸುತ್ತಾ ಬಂದಿರುವ ಕೃಷಿಕ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಇಳುವರಿಯನ್ನ ಪಡೆಯುವುದರ ಜೊತೆಗೆ ಖರ್ಚನ್ನೂ ಸಹ ಕಡಿಮೆ ಮಾಡಿಕೊಳ್ಳುತ್ತಾ ಸಾಗಿದ್ದಾರೆ. ಭೂತಾಯಿಗೆ ಸಾವಯವ ಊಟ ಉಣಬಡಿಸಿದ್ದರ ಫಲವಾಗಿ ಮಣ್ಣಲ್ಲಿನ ಫಲವತ್ತತೆ ಅಧಿಕವಾಗಿದೆ. ಇದರಿಂದ ಬೆಳೆದಿರುವ ಬೆಳೆಗಳು ಸಮೃದ್ಧಿಯಾಗಿ ಬೆಳೆದು ನಿಂತು ರೈತನ ಬಾಳಲ್ಲಿ ಅಡಿಕೆ ಆನೆ ಬಲ ತಂದಿದೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಕೃಷಿಕ ಆಶಿತ್ ಅವರ ಸಾವಯವ ಕೃಷಿ ಕಾಯಕವನ್ನ. ಭೂಮಿ ತಾಯಿಯನ್ನ ಅಕ್ಕರೆಯಿಂದ ನೋಡಿಕೊಳ್ಳುವ ಜೊತೆಗೆ ದೇಶಕ್ಕೆ ವಿಷಮುಕ್ತ ಆಹಾರವನ್ನ ಒದಗಿಸ್ತಾ ಇದ್ದಾರೆ. ಇವರಂತೆ ನೀವು ಕೂಡ ಸಾವಯವ ಕೃಷಿಯನ್ನ ಅಳವಡಿಸಿಕೊಂಡು ಸರ್ವಾಂಗೀಣ ಅಭಿವೃದ್ಧಿ ಕಾಣಬೇಕೆಂಬುದೇ ನಮ್ಮ ಆಶಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ಕೃಷಿ ಅಪ್ಡೇಟ್ಸ್. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಮೈಕ್ರೋಬಿ ಟಿವಿ ನೋಡ್ತಾ ಇರಿ. ಧನ್ಯವಾದಗಳು.